ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ 5 ಗ್ರಾಮಗಳು ಗಣಿಬಾಧಿತ ಪ್ರದೇಶಗಳಾಗಿದ್ದು, ಅವುಗಳ ಅಭಿವೃದ್ಧಿಯಾಗದೆ ಸಾರ್ವಜನಿಕರು ನಿರಂತರ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಈ ಬಗ್ಗೆ ತಹಶೀಲ್ದಾರ್ ನೇತೃತ್ವದಲ್ಲಿ ಇಂದು ಸಭೆಯನ್ನು ಕರೆಯಲು ನಿರ್ಧರಿಸಿತ್ತು. ಆದರೆ ಅದನ್ನು ಮುಂದಕ್ಕೆ ಹಾಕಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿ ಆಗುವವರೆಗೂ ಹೋರಾಟ ನಿಲ್ಲದು ಎಂದು ವಕೀಲರಾದ ಡಿ ಮಲ್ಲಿಕಾರ್ಜುನ್ ತಿಳಿಸಿದರು. ಅವರು ಪಟ್ಟಣದ ತಹಶೀಲ್ದಾರ್ ನಿಗದಿಪಡಿಸಿದ್ದ ಸಭೆಗೆ ಆಗಮಿಸಿದ ಸಂದರ್ಭದಲ್ಲಿ ಸಭೆಯನ್ನು ಮುಂದೂಡಿದ್ದ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿ, ಸಭೆಯನ್ನು ಸುಶೀಲನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ JSW, ZTC, Vesco, MSPL, Baldota, Chowgule ಕಂಪನಿಗಳ ಒಟ್ಟು 11 ಗಣಿ ಕಂಪನಿಗಳು ಕಾರ್ಯನಿರ್ವಹಿಸುತ್ತಿವೆ. ಆದರೆ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಮಾಡದೇ ಇರುವುದು, ಸಾಮಾನ್ಯ ಸೌಲಭ್ಯಗಳನ್ನು ಸಹ ಕಂಪನಿಗಳು ಒದಗಿಸದೇ ಇರುವುದು, ಧೂಳಿನಿಂದ ಸಾರ್ವಜನಿಕರು ಸಾಕಷ್ಟು ರೋಗಗಳಿಗೆ ತುತ್ತಾಗುತ್ತಿರುವುದು ಕಂಡುಬಂದಿದೆ. ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದು, ತಹಶೀಲ್ದಾರ್ ಸಭೆ ನಡೆಸಿ ಕಂಪನಿಗಳು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ತಿಳಿಸಲು ಸೂಚಿಸಿದ್ದರು. ಆದರೆ 5/8/2024ರಂದು ಸೋಮವಾರ ನಡೆಯಬೇಕಾಗಿದ್ದ ಕಂಪನಿಗಳ ಪ್ರತಿನಿಧಿಗಳು ಮಾಲೀಕರ ಸಭೆಯನ್ನು ಆಯೋಜಿಸಿದ್ದು, ಅವರು ಪಂಚಾಯಿತಿ ವ್ಯಾಪ್ತಿಯ 5 ಗ್ರಾಮಗಳಿಗೆ ಏನೇನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಎನ್ನುವುದನ್ನು ಪ್ರಸ್ತುತಪಡಿಸಬೇಕಾಗಿತ್ತು. ಆದರೆ ಸಭೆ ಮುಂದೂಡಲಾಗಿದ್ದು, ತಹಶೀಲ್ದಾರ್ ಅವರು ಕೂಲಂಕುಷವಾಗಿ ಪರಿಶೀಲಿಸಿ ಸಭೆಯನ್ನು ನಡೆಸಬೇಕು, ಇಲ್ಲವಾದಲ್ಲಿ ಅಭಿವೃದ್ಧಿಯಾಗುವವರೆಗೂ ಹೋರಾಟ ಮಾಡುತ್ತೇನೆ ಎಂದು ತಿಳಿಸಿದರು. ವರದಿಗಾರರು Raju Palegar, A2Z news, Sandur taluk.
ಇದ್ರು. ಇವತ್ತಿನ ದಿನ ಎಲ್ಲ ಗಣಿ ಕಂಪ್ನಿಗಳು ಯಾವುದು ಜಿಂದಾಲು, ZTC, ವೆಸ್ಕೋ ಮತ್ತು ಇತರೆ ಗಣಿ ಕಂಪ್ನಿಗಳಿಗೆ ಹಿಯರಿಂಗ್ ಇದೆ, ಏನು ವಿಚಾರಣೆ ಇದೆ, ತಾವು ಬರಬೇಕು. ನಾನು ದೂರು ನೀಡಿದ್ದೀನಿ. ಈ 11 ಗಣಿ ಕಂಪ್ನಿಗಳು, ಇವು ಜಿಂದಾಲ್ ಅವರು 2 ಗಣಿ ಕಂಪ್ನಿ ಅಂದರೆ ಈ ಸುಶೀಲಾನಗರ ವ್ಯಾಪ್ತಿಗೆ 5 ಹಳ್ಳಿಗಳು ಬರ್ತಾವೆ ಸುಶೀಲಾನಗರ ಗ್ರಾಮ ಪಂಚಾಯತಿ. ಆ 5 ಹಳ್ಳಿಗಳ ಅಭಿವೃದ್ಧಿ ಆಗಬೇಕಂತೇಳಿ ನಾನು ದೂರು ಕೊಟ್ಟಿದ್ದೆ. ಸೊ ಈ ವಿಚಾರವಾಗಿ ಈ ಜಿಂದಾಲ್ ಅವ್ರದ್ದು 2 ಕಂಪ್ನಿಗಳಿದ್ದಾವೆ, ಒಂದು 80 ಎಕರೆದ್ದು, ಇನ್ನೂ ಒಂದು 107 ಎಕರೆ. ಆಮೇಲೆ ZTC ಅವ್ರದ್ದು 4 ಇದ್ದಾವೆ, ಒಂದು 123 ಎಕರೆದು, ಇನ್ನೊಂದು 123 ಎಕರೆ, ಆಮೇಲೆ ಇನ್ನೊಂದು 61 ಎಕರೆ, ಇನ್ನೊಂದು 107 ಎಕರೆ ಇದೆ. ಹಾಗೆ ವೆಸ್ಕೋದು 2 ಗಣಿ ಕಂಪನಿಗಳಿದ್ದಾವೆ, 131 ಎಕರೆ, 45 ಎಕರೆ. ಹಾಗೆ MSPLನವ್ರದ್ದು 212 ಎಕರೆ ಇದೆ, ಬಲ್ಡೋಟಾ ಅವ್ರದ್ದು 49 ಎಕರೆ, ಚೋಗ್ಲೆ ಅವ್ರದ್ದು 247 ಎಕರೆ. ಸೊ ಈ ಗಣಿ ಕಂಪ್ನಿಗಳು ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ 5 ಹಳ್ಳಿಗಳನ್ನು ಅಭಿವೃದ್ಧಿ ಮಾಡಿಲ್ಲ. ಅವರು ಇಲ್ಲಿ ತನಕ ಅವ್ರದ್ದು ಪ್ರೊಡಕ್ಷನ್ ಎಷ್ಟಿದೆ, ಅವ್ರದ್ದು ಮೂಲ ಒಟ್ಟು ಲಾಭ ಎಷ್ಟು, ಆಮೇಲೆ ಎಷ್ಟು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕೊಟ್ಟಿದ್ದಾರೆ, ಎಷ್ಟು ಆಸ್ಪತ್ರೆಗಳನ್ನು ಕಟ್ಟಿಸಿದ್ದಾರಾ ಅಥವಾ ಎಷ್ಟು ಮೂಲಭೂತ ಸೌಕರ್ಯವನ್ನು ಮಾಡಿದ್ದಾರಾ, ಪರಿಸರ ಮಾಲಿನ್ಯ ಯಾವ ರೀತಿಯನ್ನು ಕಂಟ್ರೋಲ್ ಮಾಡಿದ್ದಾರೆ ಅಂತೇಳಿ ಇದು 16 17 ಪಾಯಿಂಟ್ಸ್ ಹಾಕಿ ನಾನು ಒಂದು ದೂರು ಕೊಟ್ಟಿದ್ದೆ. DC ಸಾಹೇಬರಿಗೆ ಹೋಗಿ ದೂರು ಕೊಟ್ಟಾಗ ಅವ್ರು ಏನು ಹೇಳಿದ್ರು, ಈಗಿನ ತಹಶೀಲ್ದಾರರು ಭಾಳ ಪ್ರಾಮಾಣಿಕರು, ಅವರು ಖಂಡಿತವಾಗಿ ಸಮಾಜದ ಪರವಾಗಿ ಕೆಲಸ ಮಾಡ್ತಾರೆ, ಅವ್ರು ವಿಚಾರಣೆ ಮಾಡಿ ಈ ವಿಚಾರಣೆಯಲ್ಲಿ ಇವೆಲ್ಲ ಹೇಳ್ರಿ ಅಂದರು. ನೋಟಿಸಲ್ಲಿ DC ಸಾಹೇಬ್ರದ್ದು ಹೆಸರು ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ನಾನು ಎರಡು ದೂರು ಕೊಟ್ಟಿದ್ದೀನಿ, ಎರಡೂ ದೂರಿನಲ್ಲಿ DC ಸಾಹೇಬ್ರದ್ದು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಈಗ ನಾನು ತಹಶೀಲ್ದಾರ್ ಅವ್ರ ಜೊತೆ ಮಾತಾಡಿದಾಗ DC ಸಾಹೇಬ್ರದ್ದು ಮಿಸ್ ಆಗಿದೆ, ಈ ಸಲ ಮೆನ್ಷನ್ ಮಾಡ್ತೀನಿ ಅಂತ ಹೇಳಿದಾನೆ. ಎಕ್ಸ್ಕ್ಯೂಸ್ ಕೊಡೋಣ. ಆಮೇಲೆ ಶಾರ್ಟ್ಲಿ ನಮ್ಮದು ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಏನೋ ಪೋಸ್ಟ್ಪೋನ್ ಮಾಡಿದಾರಂತೆ, ಗೌರವ ಕೊಡೋಣ. 17ನೇ ತಾರೀಕು, ಇದೇ ತಿಂಗಳು 17ನೇ ತಾರೀಕಿಗೆ ಮತ್ತೆ ಡೇಟ್ ಕೊಟ್ಟಿದ್ದಾರೆ. ಅವತ್ತಿನ ದಿನ ವಿಚಾರಣೆ ಇರ್ತತೆ ಎಲ್ಲ ಗಣಿ ಕಂಪ್ನಿಗಳ ವಿರುದ್ಧ. ಸೊ ಮತ್ತೊಂದು ದೂರು, ಸುಶೀಲಾನಗರದಲ್ಲಿ ಸುಮಾರು 200-300 ಲಾರಿಗಳು ಒಂದು ದಿನಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಈ ZTC ಗಣಿ ಕಂಪ್ನಿ ಇರ್ಬೋದು, ಮತ್ತು ಈ ಜಿಂದಾಲು ಮತ್ತು ಇತರೆ. ಆ್ಯಕ್ಚುಲಿ ಯಾವುದೇ ಒಂದು ಗಣಿ ಕಂಪ್ನಿ ಲಾರಿಗಳು ನಿಲ್ಬೇಕಂದ್ರೆ ಎಣ್ಣೆ ಮಾಡಿಸ್ಬೇಕು. ಆ ಎಣ್ಣೆ ನಿಮಗೆಲ್ಲ ಗೊತ್ತಿರಂಗೆ DC ಅವ್ರ ಮುಖಾಂತರ, ತಹಶೀಲ್ದಾರ್ ಅವ್ರ ಮುಖಾಂತರ ಕಾನೂನಿನ ಪರಿಮಿತಿಯಲ್ಲಿ ಅವ್ರು ಕೆಲಸ ಮಾಡಿ ಅನುಮತಿ ತಗೊಂಡು ಮಾಡಬೇಕು. ಬಟ್ ಯಾವುದೂ ಇಲ್ಲ, ಆ ರೈತರ ಜೊತೆ ಮಾತಾಡಿಕೊಂಡು ಲಾರಿಗಳು ನಿಲ್ಲಿಸ್ತಾ ಇದ್ದಾರೆ. ನಮಗೆ ಲ್ಯಾಂಡ್ ಕೊಟ್ಟಿರೋದು ರೆವೆನ್ಯೂ ಲ್ಯಾಂಡು ಬಿತ್ತನೆ ಮಾಡಿ ಬದುಕಲಿಕ್ಕೆ. ನೀನು ಲಾರಿ ಇಡ್ತೀನಿ, ನಾನು ಸ್ಪಾನ್ಸರಿನ್ ಫ್ಯಾಕ್ಟ್ರಿನ ಅಂದರೆ ಅವ್ರದ್ದೇ ಆದಂಥ ಕಾನೂನಿನ ಪರಿಮಿತಿ ಇದೆ, ಅದರಲ್ಲಿ ಅವ್ರು ಕೆಲಸ ಮಾಡಬೇಕು. ಸೊ ಹಂಗಾಗಿ ಎರಡೂ ಕೇಸಿನ ಬಗ್ಗೆ ನಾನು ದೂರು ಕೊಟ್ಟಿದ್ದೆ, ಎರಡೂ ಕೇಸು ನಾನು DC ಅವ್ರಿಗೆ ಕೊಟ್ಟಿದ್ದೆ. ಸೊ ವಿಚಾರಣೆ ಇವತ್ತಿತ್ತು, ಕಾರಣಾಂತರದಿಂದ ಮುಂದೂಡಿದ. ಆ್ಯಕ್ಚುಲಿ ಅವ್ರು ನಿನ್ನೆ ಹೇಳ್ಬೋದಿತ್ತು, ಇವತ್ತು ನನಗೆ ಹೈಕೋರ್ಟ್ ತುಂಬ ಕೆಲಸ ಇತ್ತು, ಆದರೂ ನಾನು ಗೌರವ ಕೊಡ್ತೀನಿ, ಯಾಕಂದರೆ ಸರ್ಕಾರಿ ಕೆಲಸ ಅವು ಇವು ಬರ್ತಿರ್ತಾವೆ, ತೊಂದರೆ ಇಲ್ಲ. 17ನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ. ನಾನು ಆವತ್ತಿನ ದಿನ ಇಡೀ 5 ಹಳ್ಳಿಯ ಜನರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಹಾಗೂ
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.